You're not looking at me, boy.
Hi friends, good morning, welcome back to my channel. ಇವತ್ತು ಹನ್ನೊಂದುವರೆ ಆಗೈತೆ ನೋಡ್ರಿ. ಇವಾಗ ನಾನು ವ್ಲಾಗ್ನ ಶುರು ಮಾಡಕತ್ತೀನಿ. ಬೆಳಗ್ಗಿನ ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ಸ್ನಾನ ಒಂದಿಲ್ಲ, ಪಾತ್ರೆ ತೊಳೆಯೋದು, ಕಸ ಹೊಡೆದು, ಮನೆ ಒರೆಸಿ, ಆಮೇಲೆ ನಾಷ್ಟ ಚಿತ್ರಾನ್ನ ಮಾಡಿದ್ನಿ. ಚಿತ್ರಾನ್ನ ಆಮೇಲೆ ಚುಮ್ಮರಿ ಒಗ್ಗರಣೆ. ನಾಷ್ಟ ಎಲ್ಲ ಆಯಿತು. ಸಾನ್ವಿಗೆ ಸ್ವಲ್ಪ ಹುಷಾರಿಲ್ಲ ನೋಡ್ರಿ, ಮಲ್ಕೊಂಡಿದ್ದಾಳು. ಔಷಧಿ ಹಾಕಿ ವಿಕ್ಸ್ ಹಚ್ಚಿ ಮಲಗಿಸಿದ್ದೀನಿ. ಇನ್ನು ನಾನು ವ್ಲಾಗ್ ಶುರು ಮಾಡ್ಕೊತ ಹಂಗೆ ಕೆಲಸನ ಶುರು ಮಾಡ್ಕೋಬೇಕು. ಇನ್ನು ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ನಮ್ಮ ಮನೆಯವ್ರು ಬರ್ತೇವಂದ್ರೆ ನಾನು ಅಡುಗೆ ಮಾಡ್ತೀನಿ, ಇಲ್ಲಂತಂದ್ರೆ ನನಗೆ ಸಾನ್ವಿಗೆ ಏನಾರ ಮಾಡ್ಕೋತೀನಿ. ಅವ್ರು ನೋಡ್ತೇನೆ ಅಂತ ಹೇಳಿ ಹೋಗಿದ್ದಾರು. ನಮ್ಮ ಸೈಡ ಏನದು ಗೌರಿ ಹಬ್ಬ ಏನು ಅಷ್ಟೊಂದು ಮಾಡೋಂಗಿಲ್ಲ, ನಾಳೆ ಗಣೇಶನ ಹಬ್ಬ ಮಾಡ್ತಾರೋ. ನಾವು ಇವತ್ತೇನು ಮಾಡತ್ತಿಲ್ಲ ನೋಡ್ರಿ. ನಾಳೆ ಗಣಪತಿ ತರೋದಲ್ಲ, ನಾಳೆನೇ ಎಲ್ಲ ಫುಲ್ ಕ್ಲೀನಾಗಿ ಪೂಜೆ ಮಾಡಿರಾತು, ನೈವೇದ್ಯಕ್ಕೆ ಏನಾರ ಮಾಡಿರಾತು ಅಂತ ಅಂದ್ಕೊಂಡಿದ್ದೀನಿ ನಾಳೆಗೆ. ಇವತ್ತೇನು ಮಾಡಾಕತ್ತಿಲ್ಲ, ಇವತ್ತು ಸ್ವಲ್ಪ ಎಲ್ಲ ದೇವ್ರ ಮನಿನ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಕಡಿಮೆ ಆಗೈತಮ್ಮ? ಕಡಿಮೆ ಆಗೈತಿ. ಹ್ಞೂ, ಜ್ವರ ಬಂದಿದ್ದು ನೋಡ್ರಿ ಆಕಿಗೆ ಸ್ವಲ್ಪ ಕಡಿಮೆ ಆಗ್ಯಾವ. ಈಗ ಔಷಧಿ ಹಾಕಿದ್ನಿ. ಇನ್ನು ನಾನು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೋಬೇಕು. ನಿನ್ನೆ ತಲೆ ಸ್ನಾನ ಮಾಡಿದ್ದೀನಿ ನೋಡ್ರಿ, ಮೆಹಂದಿ ಹಚ್ಕೊಂಡಿದ್ನಲ್ಲ ನಿನ್ನೆ.
ನಮ್ಮ ಜ್ವರ ಬಂದಿತ್ತಲ್ಲ, ಅವಾಗ ಹೋಗ್ತೈತಿ.
ಹಾಂ, ನಾ ತಲೆ ಬಾಚ್ಕೊಂಡಿಲ್ಲ, ಹಂಗೆ ಹಾಕ್ಕೊಂಡಿದ್ನಿ. ಈಗ ಎಣ್ಣೆ ಹಚ್ಕೊಂಡು ಬಿಡ್ತೀನಿ. ಹಂಗೆ ಮೈ ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ. ನಾಳೆ ತಲೆ ಸ್ನಾನ ಮಾಡಿ
ನಮಗೂ
ಏನು ತಲೆ ಸ್ನಾನ ಮಾಡಿ ನಾಳೆ ಪೂಜೆ ಮಾಡ್ತೀನಿ ನೋಡ್ರಿ. ಇವತ್ತು ಅದಕ್ಕೆ ಪೂಜೆ ಏನೂ ಮಾಡೋಂಗಿಲ್ಲ, ಬರೀ ದೇವ್ರ ಮನೆ ಕ್ಲೀನ್ ಮಾಡಿ ದೀಪ ಹಚ್ತೀನಿ. ನಾಳೆಲ್ಲ ಫುಲ್ ಪೂಜೆ ಮಾಡ್ತೀನಿ. ನಮ್ಮ ಕಡೆ ಎಲ್ಲ ಗೌರಿ ಹಬ್ಬ ಮಾಡೋಂಗಿಲ್ಲ. ನಾನು ಇವತ್ತನ ಪೂಜೆ ಮಾಡ್ಬೇಕಂತ ಅಂದ್ಕೊಂಡು ಮತ್ತು ನಾಳೆ ಗಣಪತಿ ಹಬ್ಬಿದ್ದಾಗ ಮಾಡೋಕ್ಕಾಗಂಗಿಲ್ಲ, ಬರೀ ಮತ್ತು ಹೂ ತೆಗೆದು ಹೂ ಹಾಕೋದು ಆಕತ್ತಂತೇಳಿ ನಾನು ಇವತ್ತು ಮಾಡಾಕತ್ತಿಲ್ಲ, ನಾಳೆ ಮಾಡ್ತೀನಿ. ಈಗ ತಲೆಗೆ ಎಣ್ಣೆ ಹಚ್ಕೋತೀನಿ. ನಾನು ಒಂದು ಆಯಿಲ್ ಮಾಡಿ ಇಟ್ಟಿದ್ನಿ, ಅದನ್ನು ಹಚ್ಕೋತೀನಿ ನೋಡ್ರಿ ಈಗ.
ಹಚ್ಕೊಲ್ ಇಲ್ಲ, ಹಚ್ಕೋಬಾ.
ಹಾಂ, ಬಂದು ತಡೆ. ಇದೆ ನೋಡ್ರಿ, ಇದು ಎಣ್ಣೆನ ಹಚ್ಕೋತೇನೆ ಈಗ. ಯಾಕೋ ಕ್ಲಿಯರಾಗಿ ಕಾಣಿಸತ್ತು. ಎಣ್ಣೆ ಹಚ್ಕೊಂಡು ಬಂದು ಒಂದು ಸ್ವಲ್ಪ ಪಾತ್ರೆ ಅದಾವ ನಾಷ್ಟ ಮಾಡಿದ್ದು ನೋಡ್ರಿ, ಇಲ್ಲೆಲ್ಲ ತೊಳೆದಿಟ್ಟನಿ. ಅವ ಬರೀ ನಾಷ್ಟ ಮಾಡಿದ್ದು ಅಷ್ಟೆ, ಅವನಷ್ಟು ತೊಳೆದು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಈಗ ಎಣ್ಣೆ ಹಚ್ಕೋತೇನೆ ಬರ್ರಿ.
ಇದಕ್ಕೆ ಹರಳೆಣ್ಣೆ ಬೇಕಾದ್ರೆ ಅದನ್ನು ಮಿಕ್ಸ್ ಮಾಡಿ ಹಚ್ಕೋಬೋದು. ನಾನು ನಾಳೆ ಸ್ನಾನ ಮಾಡ್ತೇನಲ್ಲ, ಇವತ್ತು ಮಾಡೋಂಗಿಲ್ಲ, ಹಾಗಾಗಿ ಹರಳೆಣ್ಣೆ ಇವತ್ತು ಹಚ್ಕೊಳಂಗಿಲ್ಲ. ಇವಾಗ ನಾವು ಒಂದು ತಾಸು ಬಿಟ್ಟು ಸ್ನಾನ ಮಾಡ್ತೇವೆ ಅಂದ್ರೆ ಹರಳೆಣ್ಣೆ ಹಚ್ಕೋಬೋದು. ಅದೊಂಥರ ಜಾಸ್ತಿ ಜಿಡ್ಡಾದಂಗೆ ಆಕತಿ, ಅದಕ್ಕಾಗಿ ಇವತ್ತೇ ನಾನು ಹರಳೆಣ್ಣೆ ಹಾಕೊಳಂಗಿಲ್ಲ ನೋಡ್ರಿ. ನೋಡ್ರಿ, ಡಬ್ಬಿ ಬಾಯಿ ತೆಗೆದ ತಕ್ಷಣ ತೆಗೆದ ತಕ್ಷಣನೇ ಈರುಳ್ಳಿ, ಕರಿಬೇವು ಎಲ್ಲದರದ ಸ್ಮೆಲ್ಲು ಜಾಸ್ತಿ ಬಂತು. ಮಾಮೂಲಿ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋಕ್ಕಿಂತ ಈ ಥರ ಮಾಡಿ ಹಚ್ಕೊಳ್ಳೋದು ನೋಡ್ರಿ. ನಾನಂತೂ ಭಾಳ ವರ್ಷದಿಂದ ಇದನ್ನು ಯೂಸ್ ಮಾಡ್ಕೊತ ಬಂದೀನಿ. ಕೂದಲಂತೂ ಸಿಕ್ಕಾಪಟ್ಟೆ ಉದ್ರತಾವು ನೋಡ್ರಿ, ಇಲ್ಲ ಹಿಂಗೆ ಜಗ್ಗಿರ ಸಾಕು ಕೂದಲು ಬರತ್ತಾವು.
ಛೀ, ಸ್ಮೆಲ್ ಬರದ.
ಈರುಳ್ಳಿ ಸ್ಮೆಲ್ ಬರತ್ತಲ್ಲ. ಜಾಸ್ತಿ ಈರುಳ್ಳಿ ಕುದಿಸಿದನಲ್ಲ, ಅದಕ್ಕಾಗಿ ಈರುಳ್ಳಿ ಸ್ಮೆಲ್ ಬರತೈತೆ ಜಾಸ್ತಿ. ಸಾನ್ವಿ ಮೂಗು ಮುಚ್ಕೊಂಡು ಮಲ್ಕೊಂಡ ನೋಡ್ರಿ. ನೀ ಹಚ್ಕೊಳ್ಳಲ್ಲ ಮತ್ತಿದನ್ನ? ಯಾಕೆ
ನಂಗೆ ಸ್ಮೆಲ್ ಬರತ್ತ.
ನಿಂಗೆ ಉದ್ದ ಕೂದಲು ಬೇಡ?
ನಂಗೆ ಬೇಡ. ಕುಂಡಿ ಮಟ್ ಬಂದು ನೋಡು, ಕುಂಡಿ ಮಟ್ಟ
ಹ್ಞೂ ಹ್ಞೂ
ಬರಾತ ಬರಾತಮ್ಮ.
ಏನು ಕೂದಲು ಬರತ್ತಾವು?
ಬೆನ್ನು ಮಟ್ಟ ಬಂತ. ಹಾ, ಬೆನ್ ಬೆನ್ ಮಟ್ಟ.
ಬೆನ್ಮಟ್ಟ ಬಂದಾವು.
ಹಾ,
ಹ್ಞೂ
ನೋಡ
ಹ್ಞೂ ಈಗ ಬರಲಮ್ಮ, ನಾವು ಭಾಳ ದಿವಸ ಹಚ್ಕೋಬೇಕು, ಅವಾಗ ಬರ್ತಾವೆ ಕೂದಲು.
ಅಕ್ಕ, ಬರಾತ ತಡಿ, ಕುಂಡಿ ಮಟ್ಟ ಬರ್ತೀನಿ.
ನಾವೊಂದು two years back hair cut ಮಾಡಿಸಿದ್ದೀನಿ ರೀ. ಅವಾಗ ವ್ಲಾಗ್ ಅವಾಗ ನಾನು ಶುರು ಮಾಡಿದ್ನಿ. ಇನ್ನೂ ಭಾಳ ದಿವಸ ಆಗಿರಲಿಲ್ಲ ವ್ಲಾಗ್ ಶುರು ಮಾಡಿ. ಅವಾಗ ನನ್ನ ಕೂದಲ ಇಷ್ಟಿದ್ದು ನೋಡ್ರಿ, ಇಷ್ಟ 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 ಇದ್ದು ಹಿಂಗೆ ಒಂದು ಬಿಟ್ಕೊಂಡ್ರೆ ಇಷ್ಟ ಬರ್ತಿದ್ದು. ಮೊನ್ನೆ ಒಂದಿಷ್ಟು ಕೂದಲ ತೆಗಿಸ್ಕೊಂಡು ಬಂದೀನಿ ನೋಡ್ರಿ. ಉದ್ದು ಬರ್ತಾವು, ಆದ್ರೆ ನನಗೆ ದಪ್ಪಗ ಬೇಕಾಗಿದಾವೆ ಕೂದಲ. ದಪ್ಪಗ ಇದ್ರೆ ಸ್ವಲ್ಪ ಚಂದ ಕಾಣಿಸ್ತತಿ, ಉದ್ದಗ ಇದ್ದು ತೆಳುವಾಗ ಇದ್ರೆ ಅದು ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ ನೋಡೋಕೆ. ತಿಕ್ಕಾಗ ಬರ್ಬೇಕು ನೋಡ್ರಿ. ಮುಂಚೆ ಎಲ್ಲ ಎಷ್ಟು ಚಂದ ಇದ್ದು ಕೂದಲ, ಇವಾಗೆಲ್ಲ ಉದುರು ಬಿಟ್ಟವು.
ನೋಡ್ರಿ ಈಗ ಎಣ್ಣೆ ಹಚ್ಕೊಂಡೇನಿ. ಸ್ನಾನ ಆಗಿ ಬಂದಮೇಲೆ ಫುಲ್ ಎಲ್ಲ ಬಾಚ್ಕೋತೇನೆ. ಈಗ ಹಂಗೆ ಸೇರಿಸ್ಕೊಂಡು ಹಾಕೊಂಡಿದ್ದೀನಿ. ಕೂದಲು ಎಷ್ಟು ಉದ್ರಿದಾವೆ ನೋಡ್ರಿ, ಇಷ್ಟು ಕೂದಲು ಉದ್ರಿದಾವೆ. ಇನ್ನೂ ಜಾಸ್ತಿ ಉದುರ್ತಿದ್ವು, ಯಾಕೆ ಸ್ವಲ್ಪ ಕಡಿಮೆ ಆಗಿದಾವೆ ಅಂತ ಹೇಳ್ಬೋದು.
ಮಾ, ಹಾಲು ಕೊಡ.
ಹಾಂ ಹಾಂ ಕೊಡ್ತೀನಿ ರೀ. ನೋಡ್ರಿ ಎಷ್ಟು ಕೂದಲು ಉದ್ರಿದಾವೆ. ಸರಿ, ಇವಾಗ ಸಾನ್ವಿಗೆ ಹಾಲು ಬೇಕಂತ ಆಕಿಗೆ ಹಾಲು ಕೊಟ್ಟು ನನಗೆ ಸ್ವಲ್ಪ ಚಹಾ ಬೇಕಾಗೈತಿ.
ಮತ್ತೇನು?
ಚಹಾ ಮಾಡ್ಕೊಂಡು ಕುಡೋದು ಸ್ನಾನಕ್ಕೆ ಹೋಗ್ತೀನಿ. ನೀರು ಕಾಯಕ್ಕೆ ಹಾಕೇನಿ, ನೀರು ಕಾಯಬೇಕು. ಹಾಗಾಗಿ ಚಹಾ ಕುಡ್ದಾಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಬೆಳಗ್ಗೆ ನೋಡ್ರಿ ಚಿತ್ರಾನ್ನ ಮಾಡಿದ್ನಿ, ಅದು ಖಾಲಿ ಆಗೈತಿ. ಆಮೇಲೆ ಸ್ವಲ್ಪ ಒಗ್ಗರಣೆ ಹೆಚ್ಚಿದ್ನಿ ಚುಮ್ಮರಿ, ಅವು ಖಾಲಿ ಆಗ್ಯಾವು. ತೊಳ್ಯಾಕಿಟ್ಟು ಚಹಾ ಐತೆ ನೋಡ್ರಿ, ಬೆಳಗ್ಗೆ ಮಾಡಿದ್ದ ಚಹಾ ಐತಿ. ಇವಾಗ ಅದನ್ನು ಕುಡ್ದು ಸ್ಟಾರ್ಟ್ ಮಾಡ್ತೀನಿ ಕೆಲಸ. ಹಾಂ ಹೇ ಚಹಾ ಕುಡಿತಾರ? ಹಾಂ ಹ್ಞೂ ಹಾಲು ಕೊಡತ್ತೀನಿ. ಮಧ್ಯಾಹ್ನಕ್ಕೆ ನೋಡ್ರಿ ಇನ್ನು ಅಡುಗೆ ಮಾಡ್ಬೇಕು ನಾನು. ಸ್ನಾನ ಮಾಡ್ಕೊಂಬಂದು ಅಡುಗೆ ಮಾಡಿ ಆಮೇಲೆ ದೇವ್ರ ಮನಿನ ಕ್ಲೀನ್ ಮಾಡ್ಕೋತೀನಿ. ಬೆಲ್ಲ ಖಾಲಿ ಆಗೈತಿ, ಸಕ್ಕರೆ ಹಾಕತ್ತೀನಿ ಸಾನ್ವಿಗೆ. ಹೇಳೇನು ಅಂಗಡಿಯವ್ರಿಗೆ ಕಿರಾಣಿ ತಂದು ಕೊಡ್ರಿ ಅಂಥೇಳಿ, ಅವರು ಇನ್ನೂ ತಂದು ಕೊಟ್ಟಿಲ್ಲ ನೋಡ್ರಿ. ಇನ್ನೊಂದು ಸಾರಿ ನೆನಪಿಸ್ಬೇಕು ಅವರಿಗೆ. ಒಂದಷ್ಟು ಐಟಮ್ಸ್ ಖಾಲಿ ಆಗೈತಿ, ಇನ್ನೊಂದಷ್ಟು ಐತಿ. ನಾನು ಡಿಮಾರ್ಟಲ್ಲಿ ತಂದ್ರೆ ನೋಡ್ರಿ ಒಂದು ಎರಡು ತಿಂಗಳವರೆಗೂ ಮನ್ಯಾಗ ಏನೂ ಖಾಲಿ ಆಗಂಗಿಲ್ಲ. ಈಗ ಯಾವಾಗಂದ್ರೆ ನಮ್ಮ ಅತ್ತಿ ಅದು ಬಂದಿರಲ್ಲ, ಅವಾಗ ಒಂದು ಹದಿನೈದು ದಿವಸದ ಹಿಂದೆ ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಮೂರ್ನಾಲ್ಕು ದಿವಸ ಇತ್ತು. ಅವಾಗ ನಾನು ಸತ್ತಿ ತರಿಸಿದ್ನಿ. ಅದ್ರಾಗ ಈಗ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಟ್ಟೈತೆ ನೋಡ್ರಿ ಈಗ. ಈಗ ಇನ್ನೊಂದಷ್ಟು ಬರ್ದ ಲಿಸ್ಟ್ ಕಳ್ಸೇನ ಅವ್ರಿಗೆ, ತಂದು ಕೊಡ್ತೇವೆ ಅಂದಾರು. ಈ ಸರಿ ಇಲ್ಲೇ ಬರ್ದೇನಿ, ನೆಕ್ಸ್ಟ್ ಮಂತ್ ಮತ್ತೆ ಡಿಮಾರ್ಟಿಗೆ ಹೋಗ್ಬೇಕು ಅನ್ಕೊಂಡೇನಿ, ನೋಡೋಣಂತ. ಅಲ್ಲಿ ಹೋದ್ರೆ ನೋಡ್ರಿ ಈಡಾಗ ಏನದು ಕಿರಾಣಿ ಬಂದಂಗೆ ಅನಿಸ್ತತಿ. ಇಲ್ಲಿ ಸ್ವಲ್ಪ ಸ್ವಲ್ಪನ ತರಿಸ್ತೀವಿ, ರೊಕ್ಕನೂ ಜಾಸ್ತಿ ಹೊಕ್ಕಾವು ಮತ್ತು ಬೇಗ ಖಾಲಿ ಆಗಿಬಿಡ್ತತಿ.
ನಾ ಪ್ರತಿ ತಿಂಗಳು ಡಿಮಾರ್ಟಿಗೆ ಹೋಗ್ಬೇಕಂತಂದ್ರೆ ನನಗೆ ಜೋಡಿ ಯಾರ ಇದ್ರ ನೋಡ್ರಿ ಆರಾಮಾಗಿ ಹೋಗ್ಬೋದು. ನಮ್ಮ ಮನೆಯವ್ರು ನನಗೆ ಒಬ್ಬಾಕೆ ಕಳಿಸೋದಿಲ್ಲ. ಮತ್ತು ಅವ್ರು ಬರ್ಬೇಕಂತಂದ್ರೆ ಅವ್ರಿಗೆ ಟೈಮ್ ಇರಂಗಿಲ್ಲ, ಹಾಗಾಗಿ ಅವ್ರು ಬರೋದಿಲ್ಲ. ನನ್ನ ಜೋಡಿ ಯಾರ ಇದ್ರಂದ್ರೆ ನಾ ಒಬ್ಬಾಕೆ ಪ್ರತಿ ತಿಂಗಳು ಹೋಗಿ ತೊಗೊಂಡು ಬರ್ಬೋದು. ಆದ್ರೆ ನನ್ನ ಜೋಡಿ ಯಾರು ಇಲ್ಲ ಇಲ್ಲೇ, ಹಾಗಾಗಿ ನಾನು ಕಿರಾಣಿ ಎಲ್ಲ ತರಕ್ಕೆ ಹೋಗಿರಂಗಿಲ್ಲ. ಯಾರ ಜೋಡಿ ಇರ್ತಾರಲ್ಲ ಅವಾಗನ ಹೋಗಿರ್ತಾರೆ ನೋಡ್ರಿ. ಯಾವಾಗ ಹೋಗಿದ್ನಿ ಅಂದ್ರೆ ನಮ್ಮ ಅವ್ವಾದು ಬಂದಿರಲ್ಲ. ಹಾಂ, ಚಂದ ಕುಂದ್ರ. ನಮ್ಮ ಅವ್ವಾದು ಬಂದಾಗ ಹೋಗಿ ತೊಗೊಂಡು ಬಂದೀನಿ ನೋಡ್ರಿ ಕಿರಾಣಿ. ಒಂದು ಎರಡು ತಿಂಗಳು ಆತೀಗ ಅವ್ರು ಬಂದು ಹೋಗಿ. ಇನ್ನು ನಾನು ಕಿರಾಣಿ ಡಿಮಾರ್ಟಿಂದ ತೊಗೊಂಬಂದಿಲ್ಲ. ಇಲ್ಲೇ ಸ್ವಲ್ಪ ಸ್ವಲ್ಪ ತೋರ್ಸಾತೀನಿ. ಎಲ್ಲ ಖಾಲಿ ಆಗತ್ತೆ ನೋಡ್ರಿ. ಇಲ್ಲೇ ಶೇಂಗಾ ಖಾಲಿ ಆಗ್ಯಾವು, ಆಮೇಲೆ ಇಲ್ಲಿ ಬೆಲ್ಲ ಖಾಲಿ ಆಗೈತಿ, ಸಕ್ಕರೆ ಖಾಲಿ ಆಗಕ್ಕೆ ಬಂದೈತಿ, ಎಲ್ಲ ಉದ್ದಿನ ಬೇಳೆ ಎಲ್ಲನೂ ಎಣ್ಣೆ ಅದೆಲ್ಲನೂ ಲಿಸ್ಟ್ ಮಾಡಿ ಕಳಿಸಿದ್ದೀನಿ. ಅವರ ತಂದು ಕೊಡಬೇಕು. ಚಾಯ್ ನಾನು ದಿನ ಹಿಂಗೆ ಎರಡು ಮೂರು ಸರಿ ಅದು ಕುಡಿಯೋದಿಲ್ಲ. ಎಕ್ಸ್ಟ್ರಾ ಇತ್ತಂದ್ರೆ ಅಷ್ಟೇ ಕುಡ್ದಿರ್ತೀನಿ, ಇಲ್ಲಂತಂದ್ರೆ ಇಲ್ಲ. ಬೆಳಗ್ಗೆ ಮಾತ್ರ ಬೇಕು ನೋಡ್ರಿ. ಮತ್ತು ಚಾಯ್ ಇತ್ತಂದ್ರೆ ಕುಡಿಬೇಕು ಕುಡಿಬೇಕು ಅನಿಸ್ತತಿ. ಅಕಸ್ಮಾತ್ ಚಾಯ್ ಇರಲಿಲ್ಲಪ್ಪ ಮತ್ತೆ ಮಾಡ್ಕೊಂಡು ಕುಡಿಬೇಕಂತಂದ್ರೆ ನಾ ಏನು ಮಾಡ್ಕೊಳಂಗಿಲ್ಲ. ಇದ್ರೆ ಸುಮ್ಮ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಕುಡ್ದಿರ್ತೀನಿ. ಯಾಕೋ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರವತ್ತು ನೋಡ್ರಿ. ಏನೂ ಮಾಡೋದು ಬೇಡಪ್ಪ, ಸುಮ್ಮನೆ ರೆಸ್ಟ್ ಮಾಡೋನು ಅನ್ಸಕತ್ತೈತಿ. ಯಾಕಂದ್ರೆ ನಿನ್ನೆ ಸಾನ್ವಿಗೆ ರಾತ್ರಿ ಜ್ವರ ಬಂದಿದ್ವಲ್ಲ, ಆಕೆ ಅಂತೂ ಒಂದು ಹತ್ತು ನಿಮಿಷಕ್ಕೊಂದು ಹದಿನೈದು ನಿಮಿಷಕ್ಕೊಮ್ಮೆ ಏಕ ಎಬ್ಸಿದಾಳೆ ನನ್ನ. ನಿದ್ದೆಗನಾಗಂತೂ ಫುಲ್ಲು ಬಡಬಡಿಸಿದಾಳು. ಹಾಗಾಗಿ ಸರಿಗೆ ನಿದ್ದೆ ಆಗಿಲ್ಲ ನನಗೆ. ಈಗಂತೂ ಏನೂ ಕೆಲಸ ಬೇಡ, ಸುಮ್ಮನೆ ಮಲಗಬೇಕಂತ ಅನ್ಸಕತ್ತೈತಿ. ಆದರೂ ನೋಡ್ರಿ ಎಲ್ಲ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೈತಿ. ಗುಡಿಸಿ ಒರೆಸಿ ಬಾಗ್ಲ ತೊಳೆದು ರಂಗೋಲಿ ಹಾಕಿ ಎಲ್ಲ ಮುಗ್ದೈತಿ. ಪೂಜಾನು ನಮ್ಮ ಮನೆಯವ್ರು ಮಾಡಿ ಹೊಕ್ಕಿರು. ಆದ್ರೆ ನಾ ಇವತ್ತು ಕ್ಲೀನ್ ಮಾಡ್ಬೇಕು ಬೇಡ ಅಂದಿದ್ದಕ್ಕೆ ಅವ್ರು ಹಂಗೆ ಹೋದ್ರು ನೋಡ್ರಿ. ಇಲ್ಲಾಂದ್ರೆ ಅದು ಕೆಲಸ ಆಗಿತ್ತಂದ್ರೆ ಸ್ನಾನ ಮಾಡ್ಕೊಂಡು ಬಂದು ಈಗ ಅಡುಗೆ ಕೆಲಸನ ಶುರು ಮಾಡಿಬಿಡ್ತೀನಿ. ಆದ್ರೆ ಪೂಜೆ ದಿನ ಏನು ಕೆಲಸ ಆಗಿಲ್ಲ. ನೀರು ಕಾಯಿ ಕುಡ್ಕ ಚಹಾ ಕುಡಿದು ಆಮೇಲೆ ಸ್ನಾನ ಮಾಡ್ಕೊಂಬಂದು ನಾನು ಕೆಲಸನ ಶುರು ಮಾಡ್ಕೋತೀನಿ. ಬರ್ರಿ, ಈ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತಿರ್ತೀನಿ ನೋಡಿರಿ. ನೋಡಿರಿ, ಪಾತ್ರೆ ಎಲ್ಲ ತೊಳೆದೇನಿ. ಇನ್ನು ಸ್ನಾನಕ್ಕೆ ಹೋಗಬೇಕು. ಸ್ವಲ್ಪ ಇದ್ದು ಪಾತ್ರೆ, ಜಾಸ್ತಿ ಏನಿರಲಿಲ್ಲ. ಯಾಕಂದ್ರೆ ನಾನು ಎಲ್ಲ ತೊಳೆದಿಟ್ಟಿದ್ನಿ ರಾತ್ರಿ. ನಾನು ಈಗ ಬೆಳಿಗ್ಗೆ ನಾಷ್ಟ ಮಾಡಿದ್ದು ಅಷ್ಟೇ ಇದ್ದು ನೋಡ್ರಿ. ಅವನು ತೊಳೆದು ಇಟ್ಟನಿ. ಏನಮ್ಮ? ಹಾಂ, ಇವಾಗ ನೀರು ಕಾದವು, ಸ್ನಾನ ಮಾಡ್ಕೊಂಡು ಬರ್ತೇನೆ.
ಇವಾಗ ಸ್ನಾನ ಆಯ್ತು ನೋಡ್ರಿ. ಇನ್ನು ಬೇಗ ಬೇಗ ದೇವ್ರ ಮನಿನ ಕ್ಲೀನ್ ಮಾಡಬೇಕು. ಮತ್ತು ಇನ್ನು ಅಡುಗೆ ಏನೂ ಮಾಡಿಲ್ಲ ನಾನು. ನಮ್ಮ ಮನೆಯವರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಫೋನ್ ತೆಗಿವಾರು. ಫಸ್ಟ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಕೆಲಸನ ಶುರು ಮಾಡ್ಕೋತೀನಿ. ಬರ್ರಿ ಇವಾಗ ಪಟ ಪಟ ಅಂತೇಳಿ ದೇವ್ರ ಮನಿನ ಕ್ಲೀನ್ ಮಾಡೋಣಂತ.
ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟ್ ಹೂವೆಲ್ಲ ತೆಕ್ಕೊಳಕತ್ತೀನಿ. ತೆಗೆದು ಏನದು ದೀಪ, ಆಮೇಲೆ ಕಳಶ ಎಲ್ಲ ದೇವ್ರು ಏನೇನು ಅದಾವೆ ದೇವ್ರ ಮನೆ ಒಳಗೆ ಅವನ್ನೆಲ್ಲನೂ ಅಷ್ಟೇ ಇವತ್ತು ಸೋಪ್ ಹಾಕಿ ಎಲ್ಲ ತೊಳೆದಿರ್ತೀನಿ. ಒಬ್ಬೊಬ್ರು ಏನು ಮಾಡ್ತಾರಂತಂದ್ರೆ ದೇವರು ಕಲಿ ಆಕ್ಕವಂತೇಳಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚೋದು ಬಿಟ್ಟಿರ್ತಾರೆ. ಆ ರೀತಿ ಮಾಡಬಾರ್ದು. ಪೂಜೆ ಅಂತಂದ್ರೆ ನಾವು ಕಂಪ್ಲೀಟಾಗಿ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲನೂ ಹಚ್ಚಿನ ಪೂಜೆ ಮಾಡಬೇಕು. ನಾವು ವಾರದಲ್ಲಿ ಒಂದು ಸರಿ ಈ ರೀತಿ ಸೋಪ್ ಹಾಕಿ ತೊಳೆಯೋದ್ರಿಂದ ದೇವರನ್ನು ಎಲ್ಲ ಕ್ಲೀನಾಗಿ ಆಗ್ತಾವೆ, ಕುಂಕುಮದದು ಕಲಿ ಉಳಿಯಂಗಿಲ್ಲ. ನಾನಂತೂ ಈ ರೀತಿ ನಾನು ಕ್ಲೀನ್ ಮಾಡ್ಕೊಂಡಿರ್ತೇನೆ ನೋಡಿರಿ. ಯಾಕಂದ್ರೆ ನಾನು ಸುಮಾರು ಜನ ನೋಡಿದ್ದೀನಿ, ಅದಕ್ಕಾಗಿ ಹೇಳಕತ್ತೀನಿ. ದೇವರ ಎಲ್ಲ ತೆಗೆದು ಅಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಇಟ್ಟು ಬಂದೀನಿ. ಇಟ್ಟು ಬಂದು ಇವಾಗ ಕಟ್ಟಿನೆಲ್ಲ ಒರೆಸ್ಕೊಳಕತ್ತೀನಿ ನೋಡಿರಿ. ಟೈಲ್ಸದು ಏನು ಒರ್ಸತ್ತಿರಲಿಲ್ಲ ನಾ, ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಅದು ಅಷ್ಟೊಂದೇನು ಗಲೀಜಾಗಿರಲಿಲ್ಲ. ಅದಕ್ಕಾಗಿ ಇವಾಗ ಬರೀ ಹಂಗೆ ನಾನು ಕೆಳಗಡೆ ಕಟ್ಟಿ ಅಷ್ಟೇ ಒರೆಸ್ಕೊಳಕತ್ತಿದ್ನಿ. ಮತ್ತು ಇನ್ನೊಂದು ಏನಂದ್ರೆ ಇವಾಗ ನಾವಿಲ್ಲಿ ಗಣಪತಿ ತರೋದಿಲ್ಲ, ನಾವು ಊರಾಗ ತರ್ತೀವಿ. ನಮ್ಮೂರಾಗ ಗಣಪತಿ ತೊಗೊಂಡು ಬರ್ತಾರೆ ನಮ್ಮ ಮನೆಯೊಳಗೆ. ಆದ್ರೆ ನಾನು ಹಂಗೆ ಮಾಮೂಲಿ ಪೂಜೆ ಮಾಡಿರ್ತೇನೆ. ಮನೆಯೊಳಗೆ ಒಂದು ಗಣೇಶಂದು ವಿಗ್ರಹ ಐತಿ, ಅದಕ್ಕನ ಪೂಜೆ ಮಾಡ್ರಾತಂಥೇಳಿ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಹಂಗೆ ನಾನು ಅಡ್ಗೆ ಮಾಡಕ್ಕೂ ಇಟ್ಬಿಟ್ಟಿದ್ದು ನೋಡಿರಿ. ಒಂದು ಬೋಗಣಿ ಒಳಗೆ ಅನ್ನಕ್ಕೆ ಇಟ್ಟಿದ್ನಿ, ಹಂಗೆ ಬ್ಯಾಳೆ ಕುದಿಯಕ್ಕೆ ಇಟ್ಟಿದ್ನಿ. ನಮ್ಮ ಮನೆಯವ್ರು ಬರಲಿ ಬಿಡಲಿ, ಅನ್ನ ಸಾರು ಮಾಡ್ರೆ ಬಂದ ತಕ್ಷಣ ಊಟ ಮಾಡ್ಕೋತಾರಂತೇಳಿ ಅನ್ನ ಮತ್ತು ಸಾರು ಮಾಡೋಕೆ ಎರಡಕ್ಕೂ ರೆಡಿ ಮಾಡಿ ಇಟ್ಟಿದ್ನಿ. ಇವಾಗ ದೇವ್ರನ್ನೆಲ್ಲ ತಂದಿಟ್ಕೊಂಡಿದ್ನೆಲ್ಲ, ಪೀತಾಂಬರ ಹಚ್ಚಿ ತೊಳೆಯವನ್ನೆಲ್ಲ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಕಡೆ ವಿಮ್ ಡ್ರಾಪ್ ಹಾಕಿ ತೊಳೆಯವನ್ನೆಲ್ಲ ಒಂದು ಸೈಡ್ ಇಟ್ಕೊಂಡಿದ್ದಾನೆ ನೋಡಿರಿ. ಇವಾಗ ಬೇಗ ಬೇಗ ಎಲ್ಲನೂ ತೊಳೆದು ಜೋಡಿಸ್ಕೋಬೇಕು. ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತತಿ ಇಷ್ಟೆಲ್ಲ ನಾನು ಕ್ಲೀನ್ ಮಾಡ್ಕೋಗುಡ್ಕ. ಅದು ಕಳಶದ್ದೇನು ಕಾಯಿ ಅದು ಮೊಳಕೆ ಬಂದಿತ್ತಲ್ಲ, ಅದನ್ನು ಒಂದು ಚೊಂಬೊಳಗೆ ತೆಗೆದಿಟ್ಟನಿ, ಬೇರೆ ಚೊಂಬೊಳಗೆ ತೆಗೆದಿಟ್ಟು ಇವಾಗ ಈ ಚೊಂಬನ್ನೆಲ್ಲ ನಾನು ಕ್ಲೀನ್ ಮಾಡ್ಕೋತೇನೆ ನೋಡಿರಿ. ಇವಾಗ ಎರಡು ಕಾಯಿ ಆಗಿರೋದ್ರಿಂದ ಒಂದು ಕಾಯಿನ ನಾನು ಸ್ಟೀಲ್ ಬಿಂದಿಗೆ ಒಳಗನೆ ಇಟ್ಟನಿ. ಒಬ್ಬರು ನನಗೆ ಲಾಸ್ಟ್ ಟೈಮ್ ಹೇಳಿದರು ಸ್ಟೀಲ್ ಬಿಂಗ್ ಬಿಂದಿಗೆ ಒಳಗೆ ನಾವು ಕಳಶಾನ ಇಡಬಾರ್ದು ಅಂತೇಳಿ. ಇವಾಗ ಅದೇನು ಮೊಳಕೆ ಬಂದತ್ತಲ್ಲ ಕಾಯಿ, ಅದನ್ನು ನಾನು ಊರಿಗೆ ಕೊಟ್ಟು ಕಳಿಸ್ತೇನೆ. ಅಲ್ಲಿವರೆಗೂ ನಾನು ಇದು ಬಿಂದಿಗೆ ಒಳಗೆ ಇಡಬೇಕಾಗ್ತದೆ ನೋಡಿರಿ. ಯಾಕಂದರೆ ಇನ್ನೊಂದು ಎಕ್ಸ್ಟ್ರಾ ಆ ಥರದ್ದು ನನ್ನ ಹತ್ರ ಚೊಂಬಿಲ್ಲ, ಅದಕ್ಕಾಗಿ ಸ್ಟೀಲ್ ಒಳಗನೆ ಇಟ್ಕೊಂಡಿದ್ದೀನಿ ನೋಡಿರಿ. ಇವಾಗ ದೇವ್ರನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿ ತೊಳೆದು ನೀರೆಲ್ಲ ತುಂಬಿಸಿ ಇಟ್ಟೇನಿ. ವೀಳ್ಯದೆಲೆ ಇದ್ದಿದ್ರೆ ನಾನು ಕಳಶಕ್ಕೆ ಹಾಕ್ತಿದ್ನಿ. ಇವಾಗ ವೀಳ್ಯದೆಲೆ ಇರಲಿಲ್ಲ ಸದ್ಯಕ್ಕೆ, ಹಾಗಾಗಿ ದಾಸವಾಳದ ಎಲೆನ ಹಾಕಿರಾತಂತೇಳಿ ದಾಸವಾಳದ ಎಲೆನ ಕಿತ್ಕೊಳಕತ್ತೀನಿ ನೋಡಿರಿ. ಒಂದು ಹತ್ತು ಎಲೆ, ಎರಡು ಚೊಂಬಿಗೂ ಐದೈದು ಎಲೆ ಹಾಕಿರ ಸರಿ ಹೋಗ್ತದಂತೇಳಿ ಇವಾಗ ದೊಡ್ಡ ದೊಡ್ಡ ಎಲೆನ ನಾನು ಕಿತ್ಕೊಳಕತ್ತಿದ್ನಿ. ನಡೀತದಂತ ದಾಸವಾಳದ ಹೂ ಹಾಕಿರನು ನಡೀತದಂತೇಳಿ ಹೇಳಿದರು. ಯಾಕಂದ್ರೆ ನಾನು ಒಂದು ಸುಮಾರು ತಿಂಗಳುಗಳ ಹಿಂದೆ ನಾನು ಇದೇ ರೀತಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂಥೇಳಿ ನಾನು ಕೇಳಿದಾಗ ಅವಾಗ ನಂಗೆ ಸುಮಾರು ಜನ ಹೇಳಿದರು ಏನೂ ಪ್ರಾಬ್ಲಮ್ ಇಲ್ಲ, ದಾಸವಾಳದ ಎಲೆನ ಹಾಕ್ಬೋದು ಅಂಥೇಳಿ. ಆವಾಗಿಂದ ನಾನು ಅವಾಗವಾಗ ದಾಸವಾಳದ ಎಲೆನ ಹಾಕಿರ್ತೇನೆ ನೋಡಿರಿ. ಕಂಟಿನ್ಯೂಸ್ ಆಗಿ ಏನೂ ಇಟ್ಟಿರೋದಿಲ್ಲ, ಆದ್ರೆ ನೋಡೋಕೆ ಚಂದ ಕಾಣಿಸ್ತತಲ್ಲ ಅಂಥೇಳಿ ಇವಾಗ ತೊಗೊಂಡು ಬಂದು ಎಲೆನೆಲ್ಲನೂ ತೊಳೆದು ಇವಾಗ ನಾನು ಇಡಾಕತ್ತೀನಿ. ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆನೂ ಇಟ್ಟಿರ್ತೀನಿ, ಆದರೆ ವೀಳ್ಯದೆಲೆ ಎಲ್ಲ ಖಾಲಿಯಾಗಿಬಿಟ್ಟಿದ್ದು, ಅದಕ್ಕಾಗಿ ಇವಾಗ ದಾಸವಾಳದ ಎಲೆನೇ ಇಡಾಕತ್ತೀನಿ ನೋಡಿರಿ. ಎಲ್ಲ ನೀರದು ಎಲ್ಲ ಇವಾಗನ ತುಂಬಿಸಿಟ್ಬಿಡ್ತೇನೆ ನಾನು. ಅರಿಶಿನ ಕುಂಕುಮ ಅದು ಏನೂ ಹಚ್ಚಕ್ಕೆ ಹೋಗೋದಿಲ್ಲ, ವಿಭೂತಿ ಅರಿಶಿನ ಕುಂಕುಮ ಏನು ಹಚ್ಚಲ್ಲ. ಇವಾಗ ಹೆಂಗೆ ತೊಳೆದಿಟ್ಟನಲ್ಲ ದೇವರೆಲ್ಲ ಹಾಗೆ ಇಟ್ಟಿರ್ತೀನಿ. ನಾಳೆಗೆ ಸ್ನಾನ ಮಾಡಿ ಅವಾಗ ಅರಿಶಿನ ಕುಂಕುಮ ಅದು ಎಲ್ಲ ಹಚ್ತೇನೆ ನೋಡಿರಿ. ನೋಡಿರಿ ಇವಾಗ ಕಳಶ ಎಷ್ಟು ಚಂದ ಕಾಣ್ಸಕತ್ತದ ಅಂತೇಳಿ. ಎಲೆ ಇಡಲಿಲ್ಲ ಅಂದ್ರೆ ಒಂಥರ ಬೋಳು ಬೋಳು ಕಾಣಿಸ್ತತಿ, ಅದಕ್ಕಾಗಿ ಇವಾಗ ಎಲಿನ ಇಡಾಕತ್ತೀನಿ. ಇದು ಏನು ಇವಾಗ ಹೊಸ ತೆಂಗಿನಕಾಯಿ ಐತಲ್ಲ, ಅದು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ನೋಡಿರಿ. ಅದು ಮೊಳಕೆ ಬಂದಿರೋದು ಹೋದ ವರ್ಷದ ವರಮಹಾಲಕ್ಷ್ಮಿದು, ಅದು ಮೊಳಕೆ ಬಂದತಿ. ಇದು ಈ ವರ್ಷಕ್ಕೆ ಹೊಸದಿಟ್ಟೇವಲ್ಲ, ಹಾಗಾಗಿ ಇದನ್ನು ಇದು ಬಿಂದಿಗೆ ಒಳಗೆ ಹಾಕಿಟ್ಟನಿ. ಅದನ್ನೇನಾರ ಕೊಟ್ಟು ಕಳ್ಸೀನಿ ಅಂದ್ರೆ ಈ ಕಾಯಿನ ತೆಗೆದು ಅಲ್ಲಿಟ್ಟು ಸ್ಟೀಲ್ ಬಿಂದಿಗೆನ ತೆಗಿತೇನೆ ನಾನು. ಇವಾಗ ದೇವರೆಲ್ಲ ರೆಡಿ ಆಯಿತು. ನಾನು ದೇವ್ರ ಮನೆಯೊಳಗೆಲ್ಲನೂ ಜೋಡಿಸಿ, ಎಣ್ಣೆ ಒಂದು ಖಾಲಿಯಾಗಿತ್ತು, ಹಂಗೆ ದೇವ್ರ ಮನೆಯೊಳಗೆ ಈ ಬಾಟ್ಲ್ ಇಟ್ಟಿರ್ತಾನಲ್ಲ ದೀಪದ ಎಣ್ಣೆ, ಅದು ಎಣ್ಣೆನೂ ಖಾಲಿಯಾಗಿತ್ತು. ಅದನ್ನು ನಾನು ಫಿಲ್ ಮಾಡಿ ಇವಾಗ ರೆಡಿ ಮಾಡಿ ಇಡಾಕತ್ತೀನಿ. ಮಧ್ಯಾಹ್ನ ಆಗಿಬಿಟ್ಟಿತ್ತು, ನಾನು ಸುಮಾರು ಟೈಮ್ ಆಗಿತ್ತು. ನಾನು ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಗುಡ್ಕ ಇನ್ನು ಎಲ್ಲ ಕ್ಲೀನ್ ಮಾಡಿ ಹಂಗೆ ಬಿಡೋದು ಬೇಡ, ಇವತ್ತು ಗೌರಿ ಹಬ್ಬ ಐತಂತೇಳಿ ಬರೀ ದೀಪ ಅಷ್ಟು ಹಚ್ಚಕತ್ತೀನಿ ನೋಡಿರಿ ನಾನು. ನಮ್ಮ ಸೈಡೇನ ನಾವು ಗೌರಿ ಹಬ್ಬ ಎಲ್ಲ ಮಾಡೋಂಗಿಲ್ಲ, ಬರೀ ಗಣೇಶ ಹಬ್ಬ ಮಾಡ್ತೀವಿ. ಅದಕ್ಕಾಗಿ ನಾಳೆಗೆ ದೇವ್ರ ಮನೆ ರೆಡಿ ಮಾಡಿಕೊಂಡು ಈಗ ಮಧ್ಯಾಹ್ನಕ್ಕೆ ಹಂಗೆ ಬಿಡಬಾರ್ದು ದೇವ್ರದ್ದು ಅಂತೇಳಿ ಬತ್ತಿ ಹಾಕಿ ಇವಾಗ ನಾನು ದೀಪ ಹಚ್ಚಕತ್ತೀನಿ ನೋಡಿರಿ. ಇನ್ನು ರಾಯರ ಫೋಟೋ ಒಂದು, ಮತ್ತು ಇನ್ನೊಂದು ಸಣ್ಣ ಫೋಟೋ ಐತಲ್ಲ ಕೆಳಗಡೆ ಶಿವಕುಮಾರ ಸ್ವಾಮಿದು, ಅದೊಂದು ನಾಳೆ ಒರೆಸ್ಕೊತೇನೆ ನೋಡಿರಿ. ಇಷ್ಟಾದ್ರೆ ದೇವ್ರ ಮನೆ ಕೆಲಸ ಎಲ್ಲ ಮುಗೀತು.
ನೋಡ್ರಿ ಈಗ ದೇವ್ರ ಸಾಮಾನೆಲ್ಲ ಬೇಗ ಬೇಗ ತೊಳೆದು ಎಲ್ಲ ಕ್ಲೀನ್ ಮಾಡಿಟ್ಟು ಹಂಗೆ ಅನ್ನ ಮಾಡೀನಿ. ಆಮೇಲೆ ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೀನಿ, ಕುದಿಯಾಕತ್ತೈತಿ. ಮತ್ತು ರೊಟ್ಟಿ ಚಪಾತಿ ಎಲ್ಲ ಏನು ಮಾಡೋಕೆ ಹೋಗಲಿಲ್ಲ ನಾ, ಯಾಕಂದ್ರೆ ಅದ ಸ್ವಲ್ಪ ಜಾಸ್ತಿ ಟೈಮ್ ಆಗಿಬಿಡ್ತು ದೇವ್ರ ಮನೆ ಕ್ಲೀನ್ ಮಾಡೋದು. ನಮ್ಮ ಮನೆಯವ್ರಿಗೆ ಫೋನ್ ಮಾಡೀನಿ, ಬರ್ತಾರಿಲ್ಲೋ ಗೊತ್ತಿಲ್ಲ ಅವ್ರ. ಬಂದ್ರೂ ಅವರು ಇದನ್ನ ತಿನ್ಕೋತಾರೋ, ರಾತ್ರಿಗೆ ಮಾಡ್ತೀನಿ ರೊಟ್ಟಿಯರ ಚಪಾತಿಯರ. ಈಗ ಅಡುಗೆ ರೆಡಿ ಆಗೈತಿ, ಇನ್ನು ಊಟ ಮಾಡಬೇಕು. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿರೋವ್ರ ಫೋನ ಎತ್ತುವಾರ ನೋಡ್ರಿ. ಸಾನ್ವಿ ಅಂತೂ ಡ್ಯಾನ್ಸ್ ಮಾಡಕತ್ತಾಳು. ಈಕಿಗೆ ಆರಾಮಿರಲಿಲ್ಲಲ್ಲ, ಹಾಗಾಗಿ ಇವತ್ತು ಸ್ನಾನ ಅದು ಏನೂ ಮಾಡಿಸಿಲ್ಲ, ಹಂಗೆ ಆಟ ಆಡಮ್ಮ ನಾಳೆ ಮಾಡಿಸ್ತೇನಂತನಿ. ಇಲ್ಲಾಂದ್ರೆ ಆಕಿ ಸ್ನಾನ ಮಾಡ್ತಾನೆ ಅನ್ನತ್ತೇಳು, ಮತ್ತು ಹೊಳ್ಳಿ ಜ್ವರ ಹೋಗಿದ್ದು ಹೊಳ್ಳಿ ಬಂದು ಅಂದ್ರೆ ಏನು ಮಾಡೋದು, ಅದಕ್ಕಾಗಿ ಮಾಡಿಸಿಲ್ಲ ಆಕಿಗೆ ಇವತ್ತು ಸ್ನಾನ, ನಾಳೆ ಮಾಡಿಸ್ತೇನಂತ. ಕುಂದ್ರಿ ಊಟ ಹಚ್ಕೊಡ್ಲಿ.
ಚಿತ್ರಾನ್ನ.
ಹಾಂ,
ಚಿತ್ರಾನ್ನ.
ಚಿತ್ರಾನ್ನ ಬೆಳಿಗ್ಗೆ ತಿಂದು ಖಾಲಿ ಆತದ. ನಿಂದ ನೋಡತಿ ರೀಲ್ಸ್ ನೋಡ್ರಿ, ಅಕ್ಕಿದ ಯೂಟ್ಯೂಬ್ದಾಗ ಹಚ್ಕೊಂಡು ನೋಡತ್ತ ಬ್ಯಾಂಗಲ್ ಬಂಗಾರಿ. ಹಾಂ, ಸೌಂಡ್ ಇಡಬೇಡ, ಕಾಪಿರೈಟ್ ಬರ್ತೈತಿ.
ಚೇಂಜ್ ಮಾಡತ್ತೀನ.
ಹಾಂ, ಮತ್ತು ಸೌಂಡ್ ಬಂದ್ಗಿಂದಿತ್ತು ಕಾಪಿರೈಟ್ ಬರ್ತೈತಿ. ನಡೀಗ ಅನ್ನ ಸಾಂಬಾರು ಹಚ್ಕೊಡ್ಲಿ?
ಬೇಡ.
ಹಾಂ, ಉಣಿಸ್ಲಿ ನಾನೇ?
ಹ್ಞೂ.
ಹಾಂ, ಊಟ ಮಾಡಬೇಕು, ಇಲ್ಲಾಂದ್ರೆ ನೋಡಿ ಡಾಕ್ಟ್ರ್ ಇಂಜೆಕ್ಷನ್ ಮಾಡ್ತಾರೆ. ಇಂಜೆಕ್ಷನ್ ಮಾಡಿಸ್ಕೊತೀಯ ಏನು ಊಟ ಮಾಡ್ತೀಯ?
ಆಮೇಲೆ ಮಾಡ್ತೀನಿ, ನೀವು ಊಟ ಆದ್ಮೇಲೆ.
ನಂದು ಊಟ ಆದಮೇಲೆ.
ಹ್ಞೂ.
ಹ್ಞೂ.
ಬಾಯ್ ಬಾಯ್.
ಹೆಂಗೆ ಏನೋ ಮಾಡ್ತಾಳೆ ನೋಡ್ರಿ ಸಾನ್ವಿ. ಏನು?
ಹಿಂಗ.
ಹಾಂ, ಹಿಂಗೆ. ಹಾಂ, ನೋಡು, ಕೈ ನೋಡಿದನು. ಹಾಂ, ಹಂಗೆ ನೋಡ. ಏ ಬಿಟ್ಟೆ,
ನೀವು ಮಾಡ.
ನಂಗೆ ಮಾಡಕ್ಕೆ ಬರಲ್ಲಮ್ಮ. ಇವಾಗ ಊಟ ಮಾಡಕತ್ತೀವಿ ನೋಡ್ರಿ. ನಮ್ಮ ಮನೆಯವ್ರು ಬರೋದಿಲ್ಲ ಅಂತ ಅನಿಸ್ತತಿ, ಫೋನ್ ಮಾಡಿರೋನು ಅವ್ರೇನು ಫೋನ್ ತೆಗಿವಾರೋ. ಅದಕ್ಕೆ ನಾನು ಸಾನ್ವಿ ಇಬ್ಬರು ಊಟ ಮಾಡ್ತೀವಿ ಈಗ. ರಾತ್ರಿಗೆ ರೊಟ್ಟಿ ಮಾಡ್ಬೇಕು ನೋಡ್ರಿ ಇವತ್ತು. ನಿನ್ನೆ ಚಪಾತಿ ಮಾಡಿದ್ನಿ, ಇವತ್ತು ರೊಟ್ಟಿ ಮಾಡಬೇಕು. ನಾಳೆ ಮತ್ತೆ ಮಾಡೋಂಗಿಲ್ಲ ರೊಟ್ಟಿ, ಯಾಕಂದ್ರೆ ಹಬ್ಬಲ್ಲ ನಾಳೆ. ಅದಕ್ಕೆ ಹಂಗೆ ಪಾತ್ರೆ ತೊಳೆದು ಈ ಪೀತಾಂಬ್ರ ಎಲ್ಲ ಮುಟ್ಟಿ ಕೈ ಹೆಂಗಾಗ್ಯಾವ ನೋಡ್ರಿ. ನೋಡ್ರಿ ಹೆಂಗಾಗ್ಯಾವ. ಈಗ ನನ್ನ ಕೈಲೇ ಊಟ ಮಾಡೋಕ್ಕಾಗಂಗಿಲ್ಲ, ಸ್ಪೂನಿಲೇ ಊಟ ಮಾಡ್ಬೇಕು ನಾನು. ನೋಡ್ರಿ ಕ್ರೀಮ ಹಚ್ಕೊಂಡಿದ್ದೀನಿ, ಆದರೂ ನಾನು ನೋಡ್ರಿ ಹೆಂಗಾಗ್ಯಾವ. ನೋಡ್ರಿ ಹೆಂಗಾಗ್ಯಾವ, ಫುಲ್ ಎಲ್ಲ ಗೆರೆ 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 ಆಗಿಬಿಟ್ಟವು. ಏನು ಸೋಪ ಮುಟ್ಟೋಕ್ಕಾಗಂಗಿಲ್ಲ, ಆಮೇಲೆ ಖಾರ ಅಂತೂ ಏನು ಮುಟ್ಟೋಕ್ಕಾಗಂಗಿಲ್ಲ, ಅಷ್ಟು ಉರಿತಾವೆ ನೋಡ್ರಿ. ಇದು ಫಂಗಲ್ ಇನ್ಫೆಕ್ಷನ್ ನನಗೆ. ನಾನು ಮೈಸೂರಾಗಿದ್ದಾಗ ಡಾಕ್ಟ್ರಿಗೆ ತೋರಿಸಿದ್ನಿ. ಅದು ಕ್ರೀಮ ಎಲ್ಲೋ ಬಿಸಾಕ್ಬಿಟ್ಟೆ ನಾನು, ಕಡಿಮೆ ಆಗನ ಅದನ್ನು ಬಿಟ್ಬಿಟ್ನಿ. ಈಗ ಮತ್ತೆ ತೋರಿಸ್ಬೇಕು ನೋಡ್ರಿ ಎಲ್ಲಾರ ಡಾಕ್ಟ್ರಿಗೆ. ಹಾಗಾಗಿ ಊಟನ ಮಾಡೋಕ್ಕಾಗಂಗಿಲ್ಲ ನನಗೀಗ. ನಾನು ಸ್ಪೂನ್ಲೆ ತಿನ್ನಬೇಕು, ನನಗೆ ಸ್ಪೂನ್ಲೆ ತಿಂದ್ರೆ ಊಟ ಮಾಡಿದಂಗೆ ಅನ್ಸೋದಿಲ್ಲ, ಕೈಲೇನು ಊಟ ಮಾಡಬೇಕು. ಆದರೆ ಈಗೇನು ಮಾಡೋಕ್ಕಾಗಂಗಿಲ್ಲ, ಹುರಿಯಾತತಿ. ಮತ್ತು ಇದು ಅನ್ನ ಸಾಂಬಾರು ಎರಡೂ ಬಿಸಿ ಐತಿ, ಅದಕ್ಕೆ ಕಲಸ್ಕೊಂಡು ಸ್ಪೂನ್ಲೆ ತಿನ್ಬೇಕು ನೋಡ್ರಿ. ಇದಕ್ಕೊಂದು ಕ್ರೀಮ್ ಹಚ್ಚಾತನಿ ಖರೆ, ಆದ್ರೆ ಅದು ಕಡಿಮೆ ಆಗುವತ್ತು. ನಿಮ್ಗೆ ಯಾವ್ದಾರ ಕ್ರೀಮ್ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿರಿ, ನೋಡೋಣಂತ ಯೂಸ್ ಮಾಡ್ತೀನಿ. ಫುಲ್ ರೈಟ್ ಹ್ಯಾಂಡ್ ಅಷ್ಟೆ, ಲೆಫ್ಟ್ ಹ್ಯಾಂಡ್ ಏನಿಲ್ಲ, ರೈಟ್ ಹ್ಯಾಂಡ್ ಒಂದೇ ನೋಡ್ರಿ ಜಾಸ್ತಿ ಉರಿ. ಲೆಫ್ಟ್ ಹ್ಯಾಂಡ್ ಏನು ಅಷ್ಟೊಂದೇನು ಉರಿಯಂಗಿಲ್ಲ, ಅದು ಯಾವಾಗಾರ ಒಮ್ಮೆ ಒಂದು ಸ್ವಲ್ಪ ಉರಿತದ ಅಷ್ಟೆ. ನೋಡ್ರಿ ಬಿಸಿ ಬಿಸಿ ಅನ್ನ ಸಾಂಬಾರು. ಬರ್ರಿ ಇವಾಗ ಸಾನ್ವಿಗೂ ಇದ್ರಾಗ ತಿನ್ನಿಸ್ಕೊಂತ ಊಟ ಮಾಡ್ತೀನಿ. ಮುಚ್ಚೆ ಇಡಲಿಲ್ಲಲ್ಲ.
ಬರ್ರೀಗ ಊಟ ಮಾಡೋಣ. ಊಟ ಮಾಡಿ ವಿಡಿಯೋ ಎಡಿಟಿಂಗ್ ಕೆಲಸ ಐತಿ, ಅದನ್ನು ಮಾಡ್ತೇನಂತ. ಹೇಳಮ್ಮ,
ನಿಂದ ಆಡ್ಬೇಕು.
ಹೇಳು ಬೇಗ ಬೇಗ, ಬಿಸಿ ಐತಿ, ಈಗ ಊಟ ಮಾಡಿಸ್ತೀನಿ.
ನಂಗೆ ಚಿತ್ರಾನ್ನ ಬೇಕು.
ಊಟ ಮಾಡಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಸಾನ್ವಿ ಮತ್ತು ಮಲ್ಕೊಂಡ್ಲು ನೋಡ್ರಿ. ಮಳೆ ಬರೋ ಹಂಗಾಗಿತ್ತು. ಆಕಿನ ಮಲಗಿಸಿ ನಾನು ಹಂಗೆ ಮನೆಯೆಲ್ಲ ಕಸ ಗುಡಿಸಿ ದೀಪ ಅದು ಹಚ್ಚಿ ಎಲ್ಲ ಕೆಲಸ ಮುಗಿಸೀನಿ. ಇವತ್ತು ರಾತ್ರಿಗೆ ನಾನು ಚಪಾತಿಯಾರ ರೊಟ್ಟಿಯಾರ ಮಾಡ್ಬೇಕಂತನಿ. ನಮ್ಮ ಮನೆಯವ್ರು ಮಧ್ಯಾಹ್ನ ಫೋನ್ ತೆಗಿಲಿಲ್ಲ ಅಂತೇಳಿನಲ್ಲ, ಅವ್ರು ಮಧ್ಯಾಹ್ನ ಊಟಕ್ಕೆ ಬರಲಿಲ್ಲ. ಅದು ಅಡಿಗೆಲ್ಲ ಹಂಗೆ ಇತ್ತು. ಅದಕ್ಕೇ ಇವಾಗ ಸ್ವಲ್ಪ ಪಕೋಡ ಮಾಡಿರಾತಂತೇಳಿ ಅಂದ್ಕೊಂಡಿದ್ನಿ. ನಮ್ಮ ಮನೆಯವರು ಬಂದ್ರೆ ನೋಡ್ರಿ, ಅವ್ರಿಗೆ ಸ್ವಲ್ಪ ಹೂವು ಹಣ್ಣು ಎಲ್ಲ ತರಕ್ಕೆ ಹೇಳಿದ್ ನಾನು. ನಾಳೆಗೆ ದೇವರಿಗೆ ಹೂವದು ಬೇಕಲ್ಲ, ಹಾಗಾಗಿ ಮಲ್ಲಿಗೆ ಹೂವು ಮತ್ತು ರೋಸು ಶಾವಂತಿಗೆ ತರಕ್ಕೆ ಹೇಳಿದ್ನಿ. ನಾನು ಮಾಲಿ ಮಾಡಿ ಇಟ್ಕೊಂಡ್ರಾತಂತೇಳಿ. ಇವಾಗ ಮಾಲಿನ ತರ್ತೇವಂತಂದ್ರೆ ಸ್ವಲ್ಪ ಕಾಸ್ಟ್ಲಿ ಇರ್ತೈತಿ. ಈ ಥರ ನಾನು ಕಾಲು ಕಾಲು ಕೆ ಜಿ ತರಿಸಿರ್ತೇನೆ. ಆದರೂ ಇವತ್ತು ಭಾಳ ಕಾಸ್ಟ್ಲಿ ಐತೆ ಅಂತ ಹೇಳತ್ತಿದ್ರು ನಮ್ಮ ಮನೆಯವ್ರು. ಇಷ್ಟ ಹೂವಿಗೆ ಮುನ್ನೂರ ಐವತ್ತು ರೂಪಾಯಿ ಆಯ್ತು ಅಂತ ಹೇಳಕತ್ತೀರಿ ನೋಡ್ರಿ. ನೂರು ರೂಪಾಯಿ ಅಂತ ಕಾಲು ಕೆ ಜಿಗೆ ಸೇವಂತಿಗೆ ಮತ್ತು ರೋಸ ಎರಡು ಕಾಲು ಕಾಲು ಕೆ ಜಿಗೆ ನೂರು ನೂರು ರೂಪಾಯಿ. ಇದೇನು ಮೊಳ ಐತಲ್ಲ ಮಲ್ಲಿಗೆ ಹೂವು, ಅದು ಎಂಬತ್ತು ರೂಪಾಯಿ ಅಂತ ನೋಡ್ರಿ. ಒಂದು ಮೊಳಕ್ಕೆ ಎರಡು ಮೊಳ ಹೇಳಿದ್ದು ನಾನು. ಹಾಗಾಗಿ ಅದು ನೂರ ಐವತ್ತು ರೂಪಾಯಿ ಆಯಿತು. ಎಲ್ಲ ಸೇರಿ ಮುನ್ನೂರ ಐವತ್ತಾಯಿತು ಬರೀ ಹೂವು ಅಷ್ಟೆ, ಹಣ್ಣು ಬಿಟ್ಟು ಅಂತ ಹೇಳಕತ್ತಿದ್ರು. ಹಂಗೆ ಒಂದು ಎರಡು ಮೂರು ಥರ ಹಣ್ಣನ್ನು ತೊಗೊಂಡು ಬರ್ರಿ ನಾಳೆ ದೇವ್ರ ಮುಂದೆ ಇಡಾಕಂತ ಹೇಳಿದ್ನಿ. ಹಾಗಾಗಿ ಒಂದು ಎರಡು ಮೂರು ಥರ ಹಣ್ಣನ್ನು ತೊಗೊಂಡು ಬಂದಿದ್ದರು. ಮನೆಯೊಳಗೆ ಒಂದು ಎರಡು ಥರ ಇದ್ದು, ಹಾಗಾಗಿ ಐದು ಥರ ಹಣ್ಣು ಇಟ್ರಾತು ದೇವ್ರಿಗೆ ಅಂತೇಳಿ ನಾನು ಒಂದು ಸ್ವಲ್ಪ ತೊಗೊಂಡು ಬರಕ್ಕೆ ಹೇಳಿದ್ನಿ. ಎಲ್ಲ ತೊಗೊಂಬಂದಾರ ನೋಡ್ರಿ. ಇವಾಗೆಲ್ಲನೂ ಎತ್ತಿಡಾಕತ್ತೀನಿ ಫ್ರಿಜ್ ಒಳಗೆ ಹೂವು ಅದು ಎಲ್ಲ ಎತ್ತಿಟ್ಟು. ಇನ್ನು ಪಕೋಡ ಅಷ್ಟು ಮಾಡಬೇಕಿತ್ತು. ಹಂಗೆ ನಮ್ಮ ಮನೆಯವರು ಅವರಿಗೆ ಸ್ಲಿಪ್ಪರ ಮತ್ತು ಶೂಸ ತೊಗೊಂಡು ಬಂದಿದ್ರು ನೋಡ್ರಿ. ಇನ್ನು ದೀಪಾವಳಿಗೆಲ್ಲ ಊರಿಗೆ ಹೋಗ್ತಾವಲ್ಲ, ಅವಾಗ ಬೇಕಾಗ್ತಾವಂತೇಳಿ ಇವಾಗ ಏನೋ ಚಲೋ ಕಂಡು ಅಂತ ತೊಗೊಂಡು ಬಂದಿದ್ರು. ಅವರು ಸುಮಾರಷ್ಟು ಅದಾವು ಶೂಸ್ ಸ್ಲಿಪ್ಪರ. ಹಂಗೆ ಅವರು ಹೋದಾಗೆಲ್ಲ ಚಂದ ಕಂಡು ಅಂದ್ರೆ ತೊಗೊಂಡು ಬಂದಿರ್ತಾರೆ. ಇನ್ನು ಇವಾಗ ಮೂರ್ನಾಲ್ಕು ಜೋಡಿ ಶೂಸ್ ಅದಾವು. ಆದರೂ ಇವತ್ತು ನೋಡ್ರಿ ತೊಗೊಂಡು ಬಂದಾರ. ಚಲೋ ಇದ್ದು ತೋರ್ಸಾಕತ್ತೀರ ನನಗೆ, ನೋಡಿ ಹೇಳು ಹೆಂಗದಾವ ಅಂತೇಳಿ. ಚಲೋ ಇದ್ದು ಎಲ್ಲನೂ ಎತ್ತಿಟ್ನಿ, ಹೊರಗಡೆ ಎಲ್ಲ ಎತ್ತಿಟ್ಟು ಇವಾಗ ಪಕೋಡ ಮಾಡಕ್ಕೆ ನೋಡ್ರಿ ಕ್ಯಾಬೇಜನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇವಾಗ ಒಂದು ಎರಡರಿಂದ ಮೂರು ಚಮಚದಷ್ಟು ಕಾರ್ನ್ ಫ್ಲೋರು ಮತ್ತು ಮೈದಾ ಹಿಟ್ಟು ಹಾಕ್ಕೊಳತ್ತೀನಿ ನಾನು. ನೀವು ಇಲ್ಲಂತಂದ್ರೆ ಕಡ್ಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕೋಬೋದು. ನಾನು ಹೊರಗಡೆ ಮಾಡ್ತಾರಲ್ಲ, ಹೊರಗಡೆ ಸೈಡ ಏನದು ಡ್ರೈ ಗೋಬಿ, ಆ ರೀತಿ ಮಾಡಾಕತ್ತಿದ್ನಿ. ಇವಾಗ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಆಮೇಲೆ ಒಂಚೂರು ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡ್ರು ಇಷ್ಟು ಹಾಕ್ಕೊಂಡು ನಾವು ಇದನ್ನು ಚೆಂದಾಗಿ ಕಲಿಸ್ಕೋಬೇಕು. ಮೊದಲನ ನೀರು ಹಾಕೋಬಾರ್ದು, ಸ್ವಲ್ಪ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಸಣ್ಣಗೆ ಹೆಚ್ಕೊಳ್ಳಿಲ್ಲ ಅಂದ್ರೂ ತುರ್ಕೋಬೇಕು ನೋಡಿರಿ. ತುರಿದಿವಿ ಅಂತಂದ್ರೆ ಒಂಚೂರು ನೀರು ಬೇಕಾಗೋದಿಲ್ಲ. ಈ ರೀತಿ ಸಣ್ಣಗೆ ಹೆಚ್ಚಿರೋದ್ರಿಂದ ಒಂಚೂರು ನೀರು ಬೇಕಾಗ್ತಾವೆ. ಇವಾಗ ಒಂದು ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾನು ಇದನ್ನು ಗಟ್ಟಿಯಾಗಿ ಕಲಿಸ್ಕೊಳಕತ್ತೀನಿ. ತೀರಾ ತೆಳುವನ್ನು ಕಲಿಸ್ಕೊಬಾರ್ದು, ಕ್ಯಾಬೇಜನ್ನು ನೀರು ಬಿಡ್ತತಿ. ಹಾಗಾಗಿ ಸ್ವಲ್ಪನ ನೀರು ಹಾಕಿ ನಾವು ಇದನ್ನು ಈ ರೀತಿ ಕಲಸಿ ಇಟ್ಕೊಂಡಿದ್ದೆ ನೋಡಿರಿ. ಹಂಗೆ ಎಣ್ಣೆನೂ ಕಾಯಾಕಿಟ್ಟನಿ. ಇವಾಗ ಗೋಬಿ ಹಾಕಿ ಫ್ರೈ ಮಾಡಿದ್ದೀವಿ ಅಂತಂದ್ರೆ ಕ್ಯಾಬೇಜ್ ಪಕೋಡ ರೆಡಿ ಆಯಿತು. ಅಂದ್ರೆ ಗೋಬಿ ಮಂಚೂರಿ ಮಾಡ್ತಾರಲ್ಲ ಹೊರಗಡೆ ಸೈಡ, ಅದೇ ರೀತಿನೇ ನೋಡಿರಿ. ಇದಕ್ಕನ್ನು ಸಾಸ್ ಮಾಡಿಕೊಂಡು ನಾವು ಗೋಬಿ ಮಾಡಿದ್ದೀವಿ ಅಂತಂದ್ರೆ ಮನೆ ಒಳಗನ ಗೋಬಿ ಮಂಚೂರಿ ರೆಡಿ ಆಗ್ತೈತಿ. ಆದ್ರೆ ಇವತ್ತು ನಾನು ಗೋಬಿ ಮಾಡತ್ತಿರಲಿಲ್ಲ, ಬರೀ ಅನ್ನ ಸಾಂಬಾರು ಜೋಡಿ ನೆಂಚ್ಕೊಂಡು ತಿನ್ನಕ್ಕೆ ಡ್ರೈ ಗೋಬಿ ಮಾಡಕತ್ತಿದ್ನಿ. ಡ್ರೈ ಗೋಬಿನೂ ಹೇಳ್ಬೋದು, ಆಮೇಲೆ ಕ್ಯಾಬೇಜ್ ಪಕೋಡನೂ ಹೇಳ್ಬೋದು. ಟೇಸ್ಟ್ ಮಾತ್ರ ಅಗದಿ ಮಸ್ತ್ ಇರ್ತೈತೆ ನೋಡಿರಿ. ನಾನಂತೂ ಸುಮಾರು ದಿವಸ ಆಗಿತ್ತು ಮಾಡೇ ಇರಲಿಲ್ಲ, ಸಾನ್ವಿಗೋಸ್ಕರ ಮಾಡಕತ್ತೀನಿ ನೋಡಿರಿ. ಆದರೆ ಯಾವಾಗಲೂ ತಿಂತೀವಂದ್ರೆ ಇದು ಅಷ್ಟೊಂದು ಹೆಲ್ದಿ ಅಲ್ಲ, ಯಾವಾಗಾದರೂ ಒಂದು ಸರಿ ಸರಿ. ನಾನಂತೂ ಸುಮಾರು ಒಂದು ನಾಲ್ಕೈದು ತಿಂಗಳಾಗಿತ್ತು ಅಂತ ಅನಿಸ್ತತಿ, ಮಾಡೇ ಇರಲಿಲ್ಲ. ಇವಾಗ ಕ್ಯಾಬೇಜ್ ಪಕೋಡ ರೆಡಿ ಆದ ನೋಡಿರಿ. ಇನ್ನು ಅನ್ನ ಸಾಂಬಾರು ಜೋಡಿ ಕ್ಯಾಬೇಜ್ ಪಕೋಡ ಹಾಕ್ಕೊಂಡು ಇನ್ನು ಊಟ ಮಾಡಿ ಪಾತ್ರೆ ಅಷ್ಟ ತೊಳಿಬೇಕು.
ಇವಾಗ ಊಟ ಆತು ನೋಡ್ರಿ, ಅನ್ನ ಮತ್ತು ಸಾಂಬಾರು, ಅದ್ರ ಜೋಡಿ ಸ್ವಲ್ಪ ಕ್ಯಾಬೇಜ್ ಪಕೋಡ ಮಾಡಿದ್ನಿ. ಊಟ ಮಾಡಿದ್ದೀವಿ. ಒಂದೆರಡು ಪಾತ್ರೆ ತೊಳೆದ್ನಿ, ಇನ್ನೊಂದು ಸ್ವಲ್ಪ ಇಟ್ಟನಿ, ಯಾಕಂದ್ರೆ ಕೈ ಸಿಕ್ಕಾಪಟ್ಟೆ ಉರಿಯಾತತಿ, ಅದಕ್ಕಾಗಿ. ಇನ್ನು ನಾಳೆ ಮತ್ತೆ ಬೇಗ ಏಳಬೇಕು, ನಾಳೆ ಹಬ್ಬ ಅಲ್ಲ, ಬೇಗ ಎದ್ದು ಪೂಜೆ ಎಲ್ಲ ಮಾಡಬೇಕು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ.
ನಂದು ತೋರ್ಸು.
ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ಮತ್ತೆ ಸಿಗ್ತೀವಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.
ಬಾಯ್.